ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂ ಭರಧರಂ ವಿಷ್ಣುಂ ಯೋಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಲಕ್ಷ್ಮೀ ನರಸಿಂಹ ಬರಲಿ, ಅಲ್ಲಿ ಝೂಮ್ ಮಾಡ್ಕೋ ಲಕ್ಷ್ಮೀ ನರಸಿಂಹ. ಓಂ ಶುಕ್ಲಾಂ ಭರಧರಂ ವಿಷ್ಣುಂ ಸುವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ನಮಃ ಮಾವಾಮಿ ಪರಮ ಗುರುವೇ ನಮಃ ಮಾವಾಮಿ ಜಗದ್ಗುರುವೇ ನಮಃ ಮಾವಾಹಯಾಮಿ. ಓಂ
Sarva Vidya Namma Channel ಗೆ ಸ್ವಾಗತ. ಈ ನಿಮ್ಮ ಕೆ ವೆಂಕಟೇಶ್ ಶರ್ಮ ಮಾಡುವ ಅನಂತ ಅನಂತ ನಮಸ್ಕಾರಗಳು. ಹಾಗೂ Sarva Vidya Namma Channel ಚೆನ್ನಾಗಿ ನೋಡ್ತಾ ಇದ್ದೀರಾ ಭಕ್ತಾದಿಗಳು, ಫೇಸ್ಬುಕ್ಕು ಹಾಗೂ ಇದು. ಇವತ್ತಿನ ದಿವಸ ನಮ್ಮ ದೇವಸ್ಥಾನದಲ್ಲಿ ಸುದರ್ಶನ ಹೋಮ ನಡೀತಾ ಇದೆ. ಇದು ನಿಮಗೆ ಮಾಟ, ಮಂತ್ರ, ವಾಮಾಚಾರ, ಕಣ್ದೃಷ್ಟಿ, ನರದೃಷ್ಟಿ, ಪ್ರೇತ ದೃಷ್ಟಿ, ಪಿಶಾಚ ದೃಷ್ಟಿ, ಕ್ರೂರ ದೃಷ್ಟಿಗಳು. ಇದು ಏನಾಗುತ್ತೆ ಅಂತಂದರೆ, ನಮಗೇನಾದರೂ ಒಂದು ನೆಗೆಟಿವಿಟಿ ಬಂದಾಗ ನಾವು ಮನೇಲಿ ಇರೋಕ್ಕಾಗೋದಿಲ್ಲ. ಯಾಕೆಂದರೆ ಸ್ವಂತ ಮನೇಲಿ ಇದ್ದರೂ ಸಹ ಖಾಲಿ ಮಾಡ್ಕೊಂಡು ಹೋಗ್ಬಿಡ್ಬೇಕಾಗತ್ತೆ. ಏಕೆಂದರೆ ಒಂಥರ ಖಿನ್ನತೆಗೆ ಒಳಗಾಗ್ಬಿಡ್ತೀವಿ ನಾವು. ಈ ಸ್ವಂತ ಮನೆ ಇದ್ದರೂ ಸಹ ನಮಗೆ ಆ ಫಲ ಸಿಕ್ಕೋದಿಲ್ಲ. ಏನಪ್ಪ ಏನಕ್ಕಾಗಿ ಅಂತಂದರೆ, ಇವಾಗ ಕಣ್ದೃಷ್ಟಿ, ಈ ಕಣ್ದೃಷ್ಟಿಗೆ ಬಂಡೆ ಕಲ್ಲು ಕೂಡ ಒಡೆದೋಗ್ಬಿಡುತ್ತಂತೆ ನೋಡಿ. ಅದರಿಂದ ಆ ಥರ ಇರೋದ್ರಿಂದ ಇವತ್ತಿನ ದಿವಸ ಮಹಾ ಸುದರ್ಶನ ಅಂದರೆ ಈ ಸುದರ್ಶನ ಹೋಮ ಮಾಡೋದೇನೆ ಸಹ ಕಣ್ದೃಷ್ಟಿ, ನರದೃಷ್ಟಿ, ಪ್ರೇತ ದೃಷ್ಟಿ, ಪಿಶಾಚ ದೃಷ್ಟಿ, ಕ್ರೂರ ದೃಷ್ಟಿ. ಆಮೇಲೆ ಇಲ್ಲಿ ಏನಾಗುತ್ತೆ ಅಂತಂದರೆ, ಈ ಮನೆಯಲ್ಲಿ ನಮ್ಗೆ ಏನಾದರೂ ತೊಂದರೆಗಳಾದಾಗ ಅನೋನ್ಯತೆ ಭಾವನೆ ಕಡಿಮೆ. ಏನಾಗುತ್ತೆ ಅಂದರೆ, ತಂದೆ ಮಕ್ಕಳಲ್ಲಿ ವಿರಸ, ತಾಯಿ ಮಕ್ಕಳಲ್ಲಿ ವಿರಸ, ಅಣ್ಣ ತಮ್ಮಂದ್ರಲ್ಲಿ ವಿರಸ, ಅಕ್ಕಪಕ್ಕದವರಲ್ಲಿ ವಿರಸ. ಏನು ಮಾಡಿದ್ರೂ ಸಹ ನಮಗೆ ಅನುಕೂಲತೆಗಳಾಗೋದಿಲ್ಲ. ನಮ್ಗೇನಪ್ಪ ಅಂದರೆ, ಅಯ್ಯೋ ನಾವು ಎಷ್ಟು ದೇವ್ರ ಪೂಜೆ ಮಾಡ್ತಾ ಇದ್ದೀವಿ, ನಾವು ಏನು ಮಾಡ್ತಾ ಇದ್ದೀವಿ, ನಾವೆಲ್ಲ ಮಾಡ್ತಾ ಇದ್ದೀವಿ, ನಮ್ಗೆ ಯಾಕೋ ಏನೋ ಒಳ್ಳೇದಾಗ್ತಾ ಇಲ್ಲ ಅಂತಕ್ಕಂಥ ಸಮಸ್ಯೆಗಳು ನಮ್ಮಲ್ಲಿ ಕಾಡುತ್ತೆ. ಅದಕ್ಕೆ ಮೂಲ ದೃಷ್ಟಿಗಳು. ಇವಾಗ ನೋಡಿ, ಹೋದ ವರ್ಷದಲ್ಲಿ ನಾಲ್ಕು ಮನೆ ಪಾಪ ಕಣ್ದೃಷ್ಟಿ ಆಗ್ಬಿಟ್ಟಿದೆ ನೋಡಿ. ಅವರು ಒಂದೂವರೆ ಕೋಟಿ, ಎರಡು ಕೋಟಿ, ಮೂರು ಕೋಟಿ ಮನೆ ಕಟ್ಸಿದ್ದಾರೆ ಪಾಪ, ಮನೆಗೆ ಇರೋಕ್ಕಾಗಲಿಲ್ಲ, ಮಾರ್ಕೊಂಡು ಹೋಗ್ಬಿಟ್ರು. ಈ ಸಮಸ್ಯೆಗಳಿದ್ದಾಗ ನಮಗೆ ಆಳವಾಗಿ ರಿಸರ್ಚ್ ಮಾಡಿದಾಗ ಗೊತ್ತಾಯಿತು, ಆ ಮನೆ ಕೆಳಗಡೆ ಏನೋ ಒಂದು ಹೂಳ್ಬಿಟ್ಟಿದ್ರು. ಅದು ಹೋಗಿ ತೆಗೆದಾಗ ಅವ್ರ ಕಾಂಪ್ ಅಂದರೆ ಅವ್ರ ಪುಣ್ಯಕ್ಕೆ ಕಾಂಪೌಂಡ್ ಹೊರಗಡೆ ಇತ್ತು ಸದ್ಯ, ಮನೆ ಕೆಳಗಡೆ ಇರಲಿಲ್ಲ. ಈ ಥರ ನಮ್ಮ ಜನದ ನಮ್ಮ ಜನಾಂಗದಲ್ಲಿ ನಮ್ಮ ಈ ರೀತಿ ಅಭಿವೃದ್ಧಿ ಆಗಬೇಕಾದ್ರೆ ಹೊಟ್ಟೆ ಉರಿ ಪಟ್ಕೊಳ್ತಾ ಇರ್ತಾರೆ. ಅವರೂ ಅಭಿವೃದ್ಧಿ ಆಗಲ್ಲ, ಆಗೋರ್ನು ಬಿಡಲ್ಲ. ಇದೇ ಒಂದು ಗಾದೆ ಇದೆ, ಕೋತಿ ತಾನು ಕೆಡೋದಲ್ದ ಮನನೆಲ್ಲ ಕೆಡುತ್ತೆ ಅಂತ. ಪಾಪ ಅವ್ರವ್ರ ಜೀವನ ಅವ್ರವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಏನೋ ಒಂದು ಕಿತಾಪತಿ ಮಾಡಿಬಿಡೋದು, ಏನೋ ತೊಗೊಂಡೋಗೋದು ಒಂದು ನಿಂಬೆಹಣ್ಣು ಹಾಕ್ಬಿಡೋದು, ಏನೋ ತೊಗೊಂಡೋಗೋದು ಒಂದು ಬಿಳಿ ಸಾಸಿವೆ, ಏನೋ ತೊಗೊಂಡೋಗೋದು ಒಂದು ಕುಂಕುಮ ಹಾಕ್ಬಿಡೋದು, ಏನೋ ತೊಗೊಂಡೋಗೋದು ಒಂದು ಇದು ಹಾಕ್ಬಿಡೋದು. ಪಾಪ ಅವರು ದಿನೇ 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 ಅಭಿವೃದ್ಧಿನೇ ಆಗಲ್ಲ ಪಾಪ. ಆಮೇಲೆ ಜಗಳಗಳು, ಸಿಟ್ಟು ಇದ್ದಕ್ಕಿದ್ದಾಗೆ ಅದು ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ ಪಾಪ. ಇದ್ದಕ್ಕಿದ್ದಾಗೆ ಸಿಟ್ಟುಗಳು ಮಾಡ್ಕೊಂಬಿಡೋದು, ಇದ್ದಕ್ಕಿದ್ದಾಗೆ ಬಾಯಿಗೆ ಬಂದಂಗೆ ಬೈಕೊಂಬಿಡೋದು, ರ್ಯಾಶ್ ಆಗಿಬಿಡೋದು, ಇವೆಲ್ಲ ನಡೀತಕ್ಕಂಥದ್ದೇ ಕಣ್ಣು ದೃಷ್ಟಿ. ಈ ಕಣ್ಣು ದೃಷ್ಟಿಗೆ ನಮಗೆ ಒಂದು ಸುದರ್ಶನ ಮಾಡ್ಬೋದು, ಇಲ್ಲ ಒಂದು ಪ್ರತ್ಯಂಗಿರ ಮಾಡ್ಬೋದು, ಇಲ್ಲ ಒಂದು ಮಹಾವಿಷ್ಣು ಜ್ವಾಲಾ ನರಸಿಂಹ ಅಂತಕ್ಕಂಥದ್ದು ಹೋಮಗಳು ಮಾಡಿಕೊಂಡಾಗ ನಮಗೆ ಕಣ್ಣು ದೃಷ್ಟಿ ನಿವಾರಣೆ ಆಗುತ್ತೆ. ಯಾಕೆ ಅಂತಂದರೆ ಈ ಒಳ್ಳೆ ದೇವರುಗಳು ಬೇಗ ಫಲ ಕೊಡಲ್ಲ, ನಿಧಾನವಾಗಿ. ಏಕೆಂದರೆ ನಮಗೆ ನೂ ಎಪ್ಪತ್ತು ವರ್ಷ, ಎಂಬತ್ತು ವರ್ಷ, ನೂರು ವರ್ಷ ಈ ಥರ ಆಯುಸ್ಸಿರುತ್ತೆ ನಮಗೆ, ಐವತ್ತು ವರ್ಷ, ಅರವತ್ತು ವರ್ಷ, ಎಪ್ಪತ್ತು ವರ್ಷ. ಕ್ಷುದ್ರ ದೇವತೆಗಳಾದರೆ ಒಂದು ಸೆಕೆಂಡಲ್ಲಿ ಫಲ ಕೊಟ್ಬಿಡ್ತಾರೆ ನಮಗೆ, ಹಾಳು ಮಾಡಿಬಿಡ್ತಾರೆ ಬೇಕಾದ್ರೆ. ಅದಕ್ಕೆ ಬೆಳಕು ಇದೆ, ಕತ್ತಲು ಇದೆ, ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ತರಕಾರಿ ಟೊಮೊಟೊ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ತರಕಾರಿಲೂ ಅಷ್ಟೇ ಒಳ್ಳೆಯದು ಇದೆ, ಕೆಟ್ಟದ್ದು. ಒಳ್ಳೆಯದನ್ನು ಆಯ್ಕೆ ಮಾಡ್ಕೋಬೇಕು. ಅದಕ್ಕೆ ನಾವು ಕೋಪನ ಕೈಗೆ ಕೊಡಬಾರ್ದು. ಅದಕ್ಕಾಗಿ ಇವತ್ತಿನ ದಿವಸ ನಮ್ಮ ದೇವಸ್ಥಾನದಲ್ಲಿ ಒಬ್ಬ ಭಕ್ತಾದಿಗಳಿಂದ ಸುದರ್ಶನ ಹೋಮ ಅಂತಕ್ಕಂಥದ್ದು ಮಾಡಿಸ್ತಾ ಇದ್ದೀನಿ. ಅವ್ರ ಕುಟುಂಬ ಸಂತೋಷವಾಗಿ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಆ ಲಕ್ಷ್ಮೀ ನರಸಿಂಹ ಕಾಪಾಡಲಿ. ಅವ್ರ ಮಗನಿಗೆ ಒಳ್ಳೆಯ ಉದ್ಯೋಗ ಸಿಕ್ಕಿ ಯಶಸ್ಸು ಸಿಕ್ಕಿ ಒಳ್ಳೇದಾಗಲಿ. ಮಗಳಿಗೆ ಒಳ್ಳೆ ಕಡೆ ವರ ಬಂದು ವಿದ್ಯಾ ಬುದ್ಧಿ ಜ್ಞಾನ ಸಂಪನ್ನ ಅಷ್ಟೈಶ್ವರ್ಯ ಕೊಟ್ಟು ಅಭಿವೃದ್ಧಿ ಕೊಟ್ಟು ಚೆನ್ನಾಗಿ ಕಾಪಾಡಲಿ. ಮತ್ತು ನಮ್ಮ ಭಕ್ತಾದಿಗಳಿಗೆ ಇವರಿಗೆ ಆಯುಷ್ಯ ಅಭಿವೃದ್ಧಿ ಕೊಟ್ಟು ಬಿಸ್ನೆಸ್ಸಲ್ಲಿ ಯಶಸ್ಸಾದರೆ, ಯಾಕೆಂದರೆ ನಮಗೆ ಕೆಲಸದಲ್ಲಿ ಅಭಿವೃದ್ಧಿ ಆಗ್ತಾ ಇದ್ದರೆ ನಾವು ಏನೋ ಒಂದು ಮುಂದಕ್ಕೆ ಹೋಗ್ಬೋದು. ಅದೇ ಸ್ಟ್ರಕ್ ಆಗೋಗ್ಬಿಟ್ರೆ ನಾವು ಎಲ್ಲಿ ಹೋಗೋದು? ಇನ್ನು ಅವರ ಪತ್ನಿಗೆ ಪಾಪ ಒಳ್ಳೇದಾಗಲಿ, ದೀರ್ಘ ಸುಮಂಗಲಿಯಾಗಿ ಏನು ತೊಂದರೆ ಏನು ತೊಂದರೆಗಳಾಗ್ದಿರಾ ಎಲ್ಲ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶುಭಾಭ್ಯಾಂ ಶುಭೇ ಶೋಭನೆ ಮುಹೂರ್ತೆ ವಾದ್ಯ ಬ್ರಹ್ಮಣಃ ದಕ್ಷಿಣೇ ತೀರೆ ಶಾಲಿವಾಂಸಕೆ ಮೂರ್ಧಾವತಾರೇ ರಾಮಕ್ಷೇತ್ರೇ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ. ನೋಡಿ, ಸುದರ್ಶನ ಹೋಮಕ್ಕೆ ಈ ಸಂಕಲ್ಪ ಹೇಳ್ಕೊಂಡು ಮಾಡಿದಾಗ ಸಂಪೂರ್ಣ ಅನುಗ್ರಹ ಸಿಕ್ಕತ್ತೆ. ಆಮೇಲೆ ದುಷ್ಟಗ್ರಹಗಳು ಆಚೆ ಹೊರಟೋಗ್ಬಿಡುತ್ತೆ, ಮನೆಯಲ್ಲಿ ಇರೋಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ಈ ಥರ ಸಂಕಲ್ಪ ಬರುತ್ತೆ. ಅಸ್ಮಿನ್ ಕ್ಷೇತ್ರೆ ಸಂಭಾವಿತ ಅತ್ಯಾಚಾರ, ಆತ್ಮಹತ್ಯೆ, ಪ್ರಾಣಹಾಣ, ಹರಣಾದಿ ದುರ್ಮರಣ, ಅಕಾಲ ಮೃತ್ಯು, ಕಾಲೇ ಸೂಚಿತ ಪ್ರೇತಬಾಧ ನಿಶೇಷೇಣ ಪರಿಹಾರಪೂರ್ವಕ ಸಮಸ್ತ ಭೂತ ಪ್ರೇತ ಪಿಶಾಚ ಯಕ್ಷ ಯಮದೂತಿ ಶಾಕಿನಿ ಡಾಕಿನಿ ಕಂಕಳಾದಿ ಕಾಮಿನ್ಯಾದಿ ಪೈಶಾಚಿಕ ಬಾಧಾ ನಿವಾರಣಾರ್ಥಂ ಸ್ವಜನೈ ಅನ್ಯಜನೈ ಕೃತಾಕಾರಯಿಷ್ಯಮಾಣ ಉಚ್ಚಾಟನ ಆಕರ್ಷಣ ಸ್ತಂಭನ ಮೋಹನ ಮಾರಣ ವಶೀಕರಣ ವಿದ್ವೇಷಿಣ ಪುತ್ತಳಿಕಾ ಸ್ಥಾಪನ ಚೂರ್ಣ ಪ್ರಯೋಗ ಜಂಬೀರ ಪ್ರಯೋಗ. ನೋಡಿ, ಚೂರ್ಣ ಪ್ರಯೋಗ, ಜಂಬೀರ ಪ್ರಯೋಗ, ಕೂಷ್ಮಾಂಡ ಪ್ರಯೋಗ, ನಖ ಪ್ರಯೋಗ, ಕೇಶ ಪ್ರಯೋಗ, ಭಸ್ಮ ಪ್ರಯೋಗ, ವಿಷಚೀರ್ಣ ಪ್ರಯೋಗ, ದುರ್ಮಂತ್ರಾದಿ ಸಮಸ್ತ ವಿಧ ಕೃತ್ರಿಮಾಭಿಚಾರ ಬಾಧಾ ನಿಶೇಷೇಣ ಪರಿಹಾರಾರ್ಥಂ ಗೃಹೇ ಅಂದರೆ ಮನೆ, ಗೃಹೇ ವ್ಯವಹಾರ ಕ್ಷೇತ್ರ ನೀಚ ದೃಷ್ಟಿ, ಕ್ರೂರ ದೃಷ್ಟಿ, ಭೂತ ದೃಷ್ಟಿ, ಪ್ರೇತ ದೃಷ್ಟಿ, ಪಿಶಾಚ ದೃಷ್ಟಿ, ನರದೃಷ್ಟಿಯಾದಿ ದೃಷ್ಟಿ ಜನ್ಮದೋಷ ನಿವಾರಣಪೂರ್ವಕ ಸರ್ವತ್ರ ಸರ್ವ ಕಾರ್ಯ ಸಿದ್ಧ್ಯರ್ಥಂ ಪಾಪ ಪರಿಹಾರ. ನೋಡಿ, ಇದಕ್ಕೆ ಸಂಕಲ್ಪ ಮತ್ತೆ ಪಾಪ ಪರಿಹಾರ. ಮಮ ಇಹ ಜನ್ಮನಿ ಪ್ರಾಗ್ಜನ್ಮನಿ ಜನ್ಮ ಜನ್ಮಾಂತರೇಶು ಬಾಲ್ಯ ಕೌಮಾರ ಯೌವನ ವಾರ್ಧಕ್ ಜಾಗೃತ ಸ್ವಪ್ನ ಸುಷುಪ್ತ ಅವಸ್ಥಾಸು ಗುಣತ್ರಯ ಕಾರಣ ಮನೋವಾಕ್ಕಾಯ ಕರ್ಮಗತಿ ದೇಹಕಾಲ ಕರ್ಮಾನುಗುಣ್ಯೇನ ಕೃತ ಬ್ರಹ್ಮಹನನ ಸುರಪಾನ ಸ್ವರ್ಣ ಸ್ಥೇಯ ಪರಾದ್ರವ್ಯ ಅಪಹರಣ ಪರವೃತ್ತಿಹರಣ ಗುರುನಿಂದನ ವೇದನಿಂದನ ಧರ್ಮನಿಂದನ ಮಾತಾಪಿತೃ ತಿರಸ್ಕಾರ ಸ್ತ್ರೀ ಪುರುಷ ಪ್ರೀತಿಭೇದನ ವೇಶ್ಯ ವಿಧವದಾಸಿ ಚಂಡಾಲಾದಿ ಪರಸ್ತ್ರೀಗಮನ ಅಶ್ವತ್ಥ ಔದುಂಬರಾದಿ ಪುಣ್ಯ ವೃಕ್ಷಚ್ಛೇದನ ಸರ್ಪಾದಿ ವಲ್ಮೀಕ ನಾಶ ಗೋಹತ್ಯ ಗರ್ಭಪಾತನ ಭ್ರೂಣಹತ್ಯ ಶಿಶುಹತ್ಯಾದಿ ಪ್ರಾಣಹಿಂಸಾ ಗುರುವಂಚನ ಸ್ವಾಮಿದ್ರೋಹ ಮಿತ್ರವಂಚನಾದಿ ಮಹಾಪಾತಕಾನಾಂ ಅಭಕ್ಷ್ಯಾಭಕ್ಷಣ ಭೋಜ್ಯಾಭೋಜನ ಪೇಯಾಪೇನ ಅಸ್ಪೃಶ್ಯಾಸ್ಪೃಶನ ಅಶ್ರಾವ್ಯಾಶ್ರವಣ ಅಚಿಂತ್ಯಾಚಿಂತನ ಅಭಾಷ್ಯಾಭಾಷಣ ಗುರು ಮಾತಾ ಪಿತೃ ವಚನೋಲ್ಲಂಘಾದಿ ಶೌಚತ್ಯಾಗ ಸ್ನಾನತ್ಯಾಗ ಸಂಧ್ಯಾತ್ಯಾಗ ಕುಲಧರ್ಮತ್ಯಾಗ ನಿಮಿತ್ತತ್ಯಾಗ ತ್ಯಾಗ ಗೋವಿಕ್ರಯ ಕ್ಷೀರ ವಿಕ್ಷಯ ಕ್ಷೀರ ವಿಕ್ರಯಾದಿ ಅನ್ನ ವಿಕ್ರಯಾದಿ ಭೂ ಜಲಾಚರ ಪ್ರಾಣಿ ವಿಕ್ರಯಾದಿ ಉಪಪಾತಕಾನಾಂ ಏತತ್ಕಾಲ ಪರ್ಯಂತಂ ಸಂಚಿತಾನಾಂ ಪಾಪಾನಾಂ ಲಘು ಸ್ಥೂಲ ಸೂಕ್ಷ್ಮಾನಾಂ ವಿಶೇಷೇಣ ಪರಿಹಾರಾರ್ಥಂ ಜ್ಞಾನತೋ ಜ್ಞಾನತಶ್ಚ ಸಂಕಲ್ಪಿತ ಯತ್ಕಿಂಚಿತು ದೇವತಾರಾಧನ ವಿಸ್ಮರಣ ಪೂಜಾ ಲೋಪ ಸಂಕೋಚನ ದೋಷಾದಿ ಜನಿನ ಜನಿತ ಕುಲದೋಷ ಕುಲದೇವತಾ ಗ್ರಾಮದೇವತಾ ಇಷ್ಟದೇವತಾ ಪ್ರಕೋಪನ ದೇವ ರಾಕ್ಷಸ ಯಕ್ಷ ನಾಗ ಭೂತ ಅಸುರ ಕುಶ ಗಂಧರ್ವ ಪಿತೃ ಗೃಹ ಪೈಶಾಚಿಕ ಬ್ರಹ್ಮ ರಾಕ್ಷಸ ವೈನಾಯಿಕ ಕುಮಾರ ನಿಸ್ತೇಜ ಭಸ್ಮಕ ಪ್ರಲಾಪಕ ಕಶ್ಮಲೇತಿ ಅಷ್ಟಾದಶ ಮಹಾಗ್ರಹ ಪೀಡಾ ಪರಿಹಾರಾರ್ಥಂ ಜನ್ಮ ಜನ್ಮಾಂತರಾರ್ಚಿತ ಕರ್ಮ ದುರ್ವಿಪಾಕ ಸಂಭೂತ ದುಃಖ ದಾರಿದ್ರ್ಯ ದೌರ್ಭಾಗ್ಯಾದಿ ಸಕಲ ಪಚ್ಚಂತಿ ಪೂರ್ವಕ ಸಮಸ್ತ ಸನ್ಮಂಗಲವಾಪ್ಯರ್ಥಂ ವ್ಯವಹಾರ ವೃದ್ಧಿ.
ನೋಡಿ, ಈ ಥರ ಅವರಿಗೆ ವ್ಯವಹಾರ ಆಗಬೇಕು. ಕಾರ್ಯಾಗಾರ ವ್ಯವಹಾರ ಕ್ಷೇತ್ರೇಶು ಸಮಸ್ತ ವಿಧ ಪ್ರತಿಬಂಧಕ ದೋಷ ನಿವಾರಣ ದ್ವಾರ ಕರ್ಮಕ್ಷೇತ್ರೇ ಸರ್ವೋಪಚ ಫಲ ಪ್ರಾಪ್ತ್ಯರ್ಥಂ ಗೃಹರಕ್ಷಾ ಗೋಷ್ಠರಕ್ಷಾ ಉದ್ಯಾಮ ರಕ್ಷಾ, ನೀವು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಉದ್ಯಾಮ ರಕ್ಷಾ ಕಾರ್ಯಾಲಯ ರಕ್ಷಾದಿ ಸರ್ವತ್ರ ರಕ್ಷ ಕಾರ್ಯ ಸಿದ್ಧ್ಯರ್ಥಂ ಕೃತ್ರಿಮ ವಿಚಾರ ಜನಿತ ಸರ್ವೋಪದ್ರವ ನಿಶೇಷೇಣ ಪರಿಹಾರ ಪೂರ್ವಕ ದ್ವಾರ ವೈರಿ ನಿಗ್ರಹಣಾರ್ಥಂ ಜನಾಕರ್ಷಣ, ವ್ಯಾಪಾರಕ್ಕೆ ನಿಮ್ಗೆ ಅಂಗಡಿಗೆ ಜನಾಕರ್ಷಣ ಧನಾಕರ್ಷಣ ಸಿದ್ಧಿದ್ವಾರ ಅಧಿಕ ಲಾಭ ಜಯಪ್ರಾಪ್ತಿ ದ್ವಾರ ದಿನೇ ದಿನೇ ವ್ಯವಹಾರ ಕ್ಷೇತ್ರೇಶು ಸ್ತ್ರೀ ಸಂಪದಾಭಿವೃದ್ಧ್ಯರ್ಥಂ ಅಧಿಕಾರಿಕ ಕಾರ್ಮಿಕ ಆಶ್ರಿತ ವರ್ಗಾನಾಂ ಸರ್ವಜನ ವಶೀಕರಣ ಪೂರ್ವಕ ಅನೋನ್ಯ ಸಹಕಾರೇಣ ಕಾರ್ಯನಿರ್ವಹಣ ಯೋಗ್ಯತಾ ಸಿದ್ಧ್ಯರ್ಥಂ ಆಶ್ರಿತ ಬಂಧುಜನಾನಾಂ ಅಧಿಕಾರಿಕ ವರ್ಗಾಣಾಂ ಕಾರ್ಮಿಕ ಸೇವಕ ಜನಾನಾಂ ಸರ್ವೇಷಾಂ ಕ್ಷೇಮಭ್ಯುದಯ ಪ್ರಾಪ್ತ್ಯರ್ಥಂ ಗೃಹಸುಖ ಗೃಹೇ ಧನಲಕ್ಷ್ಮಿ ಧಾನ್ಯಲಕ್ಷ್ಮಿ ಐಶ್ವರ್ಯಲಕ್ಷ್ಮಿ ವೀರಲಕ್ಷ್ಮಿ ವಿಜಯಲಕ್ಷ್ಮಿ ಸಂತಾನಲಕ್ಷ್ಮಿ ಇತ್ಯದಷ್ಟಲಕ್ಷ್ಮಿ ಅನುಗ್ರಹ ಸಿದ್ಧಿದ್ವಾರ ವಿಪುಲ ಧನ ಧಾನ್ಯಾದಿ ಸಂಪದ ಅಭಿವೃದ್ಧ್ಯರ್ಥಂ ಅಷ್ಟೈಶ್ವರ್ಯ ಪ್ರಾಪ್ತ್ಯರ್ಥಂ ಅವಾಪ್ತರ್ಥಂ ಪ್ರಾಪ್ತ್ಯರ್ಥಂ ಯಾವಜ್ಜೀವ ಸಂರಕ್ಷಣಾರ್ಥಂ ಗೃಹೇ ಸದಸ್ಯೋರ್ಮಧ್ಯೆ ದುಶ್ಚಿಂತನ ದುರ್ಮನಸ್ಯ ನಿರ್ವಹಣೆ ಪೂರ್ವಕ ಸೌಭ ಸೋಮನಸ್ಯ ಪ್ರಾಪ್ತ್ಯರ್ಥಂ ಗೃಹೇ ದೇವತಾರ್ಚನ ಅತಿಥಿ ಸತ್ಕಾರ ಪ್ರಪನ್ನ ದೋಷ ಪೀಡಾ ಪರಿಹಾರಾರ್ಥಂ ನಿರಂತರ ಅನ್ನದಾನಾದಿ ಕಲ್ಯಾಣ ಪರಂಪರಾಭಿವೃದ್ಧ್ಯರ್ಥಂ ಮಂಗಲ ಮಹೋತ್ಸವಾದಿ ಸಿದ್ಧ್ಯರ್ಥಂ ನಾನಾವಿಧ ಸಂಕಷ್ಟ ಬಂಧುಕ್ಷಯ ದುಃಖೋಪಶಮನ ದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಶ್ರೀ ಸುದರ್ಶನ ಪೂಜಾಖ್ಯಂ ಹೋಮಾಖ್ಯಂ ಕರ್ಮ ಕರಿಷ್ಯೆ. ಓಂ ಶಾಂತಿ ಶಾಂತಿ ಶಾಂತಿ. ನೋಡಿ, ಸುದರ್ಶನ ಮಂತ್ರ ಈ ತರ ಬರುತ್ತೆ. ಓಂ ಕ್ಲೇಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೆ ಪರಕರ್ಮ ಮಂತ್ರಯಂತ್ರೌಷಧಾಸ್ತ್ರಶಸ್ತ್ರಾಣಿ ಸಂವರ ಸಂವರ ಮೃತ್ಯೋರ್ಮೋಚಯ ಮೋಚಯ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ದೇಪ್ತ್ರೇ ಜ್ವಾಲಾಪರೀತಾಯ ಸರ್ವದಿಕ್ಷೋಭಣಕರಾಯ ಓಂ ಫಟ್ ಪರಬ್ರಹ್ಮಣೇ ಪರಂಜ್ಯೋತಿಷೇ ಸ್ವಾಹಾ ಸ್ವಾಹಾ. ಮಹಾಸುದರ್ಶನಾಯ ಇದನ್ನವಮ. ನೋಡಿ, ಮಹಾವಿಷ್ಣು ಕೈಯಲ್ಲಿ ಸುದರ್ಶನ ಚಕ್ರ ಇರುತ್ತೆ. ಎಲ್ಲೇ ಲಕ್ಷ್ಮೀ ನರಸಿಂಹ ನೋಡಿ, ಬಲಗೈಯಲ್ಲಿ ಸುದರ್ಶನ ಚಕ್ರ ಇಟ್ಕೊಂಡು ನಿಂತಿರ್ತಾರೆ. ಅದರಿಂದ ಈ ಸುದರ್ಶನ ಮಾಡೋದ್ರಿಂದ ಆ ಚಕ್ರ ಮನೆಯೆಲ್ಲ ತಿರುಗಿ ಏನಾದರೂ ದುಷ್ಟ ಶಕ್ತಿಗಳಿದ್ರೆ ಆಚೆ ಹಾಕತ್ತೆ. ಅವರ ಯಜಮಾನ್ರಿಗೆ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.